ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಪಿ.ಇ.ಎಸ್ ಇಂಜಿನಿಯರಿಂಗ್ ಕಾಲೇಜಿನ ನಿತ್ಯಸಚಿವ ಕೆ.ವಿ.ಶಂಕರಗೌಡ ಭವನದಲ್ಲಿ ವಜ್ರ ಮಹೋತ್ಸವ ಸ್ಮರಣಾರ್ಥ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಪಿ.ಇ.ಎಸ್ ನೆಕ್ಸ್ಟ್ ಇನೋವೇಷನ್ ಮತ್ತು ಇಂಕ್ಯುಬೇಷನ್ ಸೆಂಟರ್ ಹಾಗೂ ಸೆಂಟರ್ ಆಫ್ ಎಕ್ಸಲೆನ್ಸ್ ಆನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿರವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆ.ಎಸ್. ವಿಜಯಾನಂದ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಎಸ್. ಎಲ್. ಶಿವಪ್ರಸಾದ್, ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ಶೈಕ್ಷಣಿಕ ನಿರ್ದೇಶಕರಾದ ಡಾ.ಪುಟ್ಟರಾಜು, ಪ್ರಾಂಶುಪಾಲರಾದ ಮುರಳಿ ಕೃಷ್ಣ, ಉಪಪ್ರಾಂಶುಪಾಲರಾದ ವಿನಯ್ ಎಸ್, ಕಾಲೇಜು ಆಡಳಿತ ಮಂಡಳಿ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು.
ಇದು ಒಂದು ಕಾನ್ಫರೆನ್ಸ್ ರೂಮ್, ಏನಾದ್ರು ಡಿಸ್ಕಷನ್ಸ್ ಕಾಮನ್ ಏರಿಯಾ.
I will facilitate all the students and give them opportunity to explore to the Fortune five hundred companies.
ಮಕ್ಕಳಿಗೆ ಲೇಟೆಸ್ಟ್ ವರ್ಕ್ ಮಾಡಬೇಕು ಅಂದರೆ ನಾರ್ಮಲ್ ಕಂಪ್ಯೂಟರ್ಸ್ ವರ್ಕ್ ಆಗುತ್ತೆ ನಮಗೂ.
ಎಲ್ಲ free, you don't have to buy separately. Machine ಒಟ್ಟಿಗೆ ಎಲ್ಲ ಆಪರೇಟಿಂಗ್ ಸಿಸ್ಟಮ್ನು ಮತ್ತು ಅಪ್ಲಿಕೇಶನ್ ಬರುತ್ತೆ. Only thing, as and when upgrade ಆಗುತ್ತೆ, ಆಟೋಮೆಟಿಕ್ಲಿ ಮೆಷಿನಲ್ಲಿ ಅಪ್ಗ್ರೇಡ್ ಆಗುತ್ತೆ. ಈ ಮಿಷನ್ಸಲ್ಲಿ ಏನೂ ವೈರಸ್ ಇಶ್ಯೂಸ್ ಇರಲ್ಲ, and it is got compatibility, and the same machine is used for app development. ಅದರಿಂದ not only that, ಈಗ A R Rahman, if you talk about music, he generates music in the same machine. ಮತ್ತು ಲಾಜಿಕ್ ಪ್ರೋ ಸ್ಟುಡಿಯೋ ಅಂತ is a tool which is coming along this machine. ಇನ್ನೊಂದು ಫೈನಲ್ ಕಟ್ ಪ್ರೋ ಅಂತ, any broadcast center video editing software is the most powerful software which is coming in the machine. ಮಕ್ಕಳಿಗೆ depending upon their desire to learn art or music or coding, ಎಲ್ಲ ಒಂದೇ ಮಿಷಿನಲ್ಲಿ ಬಂದಿದ್ದಾರೆ ಒಂದು ಅವಕಾಶ. Got basic level teaching of music even from grade one ಮಕ್ಕಳಿಂದ ಸಹ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಮಾಡಿದ್ವಿ. ಗ್ರೇಡ್ ಒನ್ನಿಂದ ಈಗ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್. ಸೊ ಅಲ್ಲಿ ನಾವು ಮತ್ತು ಇಲ್ಲಿಗ ಫ್ಯಾಕಲ್ಟೀಸ್ಗೆ ಸಹ ಐಪ್ಯಾಡ್ಸ್ ಕೊಟ್ಟಿದ್ವಿ. ಐಪ್ಯಾಡ್ ಮೂಲಕ ಅವರು ಟೀಚಿಂಗ್ ಮಾಡೋದು ಫೆಸಿಲಿಟಿ ಕೊಟ್ಟಿದ್ವಿ. ಅದನ್ನ ಓಹಾಯೋ ಯೂನಿವರ್ಸಿಟಿ ಯಾವ ಥರ ಮಾಡ್ತಾ ಇದೆ, that is the dream of the one leadership team here, and we will facilitate that across and slowly and step by by step ಇದನ್ನು ಡ್ರೈವ್ ಮಾಡ್ತೀನಿ ಅಂತ ವಿಚಾರದಲ್ಲಿ.
ಎಂಬ ಆದರ್ಶ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಕೆ ಎಸ್ ಪ್ರಾಂಶುಪಾಲರಾಗಿ.
ಈ ಕಾರ್ಯಕ್ರಮದವರಿಗೆ ಧನ್ಯವಾದಗಳು ಹಾಗೂ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ.
ಅದ್ವೈತಾಮೃತವರ್ಷಿಣಿ ಸಕಲನ್ ಕುರ್ವನ್ನ ಪವಿತ್ರೀಕೃತಂ ವಂದೇ ತಂ ಜಗದೀಶ್ವರಂ ಪ್ರತಿದಿನಂ ಶ್ರೀ ಬಾಲಗಂಗಾಧರ. ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಪುರಸ್ಕೃತ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ದಿವ್ಯ ಆತ್ಮಕ್ಕೆ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಕ್ಷೇತ್ರಾದಿ ದೇವತೆಗಳಾದ ಕಾಲಭೈರವೇಶ್ವರ ಗಂಗಾಧರೇಶ್ವರನನ್ನು ಸ್ಮರಣೆ ಮಾಡುತ್ತಾ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಗುರು ಪರಂಪರೆ ಎಪ್ಪತ್ತ ಎರಡನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೂ ನನ್ನ ನಮನಗಳನ್ನು ಅರ್ಪಿಸಿ, ಇಂದಿನ ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಪಿ ಎಸ್ ಕಾಲೇಜಿನ ಪಿ ಎಸ್ ನೆಕ್ಸ್ಟ್ ಏನು ಅಂತ ಹೇಳುವಂತಹ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ವಿಶೇಷವಾಗಿ ನಿಮ್ಮೆಲ್ಲರನ್ನು ಕುರಿತು ಸರಳವಾಗಿ, ಅದ್ಭುತವಾಗಿ, ವಿಷಯ ಆಧಾರಿತವಾಗಿ ಮತ್ತು ಎಲ್ಲರೂ ಮೆಚ್ಚುವ ಹಾಗೆ ಮಾತನಾಡಿರುವಂತಹ ನಿಮ್ಮ ಅಧ್ಯಕ್ಷರಾದ ವಿಜಯಾನಂದರು ನಮ್ಮ ಜೊತೆಯಲ್ಲಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಹಾಗೆಯೇ ಇವತ್ತಿನ ಕಾರ್ಯದರ್ಶಿಗಳು ನಮ್ಮ ಜೊತೆಯಲ್ಲಿದ್ದಾರೆ, ಶಿವಪ್ರಸಾದ್ ಅವರು ಕಾರ್ಯದರ್ಶಿಗಳು, ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ. ಹಾಗೆಯೇ ಡಾಕ್ಟರ್ ಪುಟ್ಟರಾಜು ಅವರು ಅವರ ಬದುಕಿನ ಜೀವನದ ನಡೆದು ಬಂದ ದಾರಿ, ಹಾಗೆಯೇ ಅವರ ಸಾಧನೆ, ಅವರ ಸಾಧನೆಗಳ ಬಗ್ಗೆ ಸಹ ಪರಿಚಯ ಮಾಡಿಕೊಟ್ಟರು. ಯಾವ್ಯಾವ ಸ್ಥಿತಿಯಿಂದ ಯಾವ ಸ್ಥಿತಿಗೆ ಹೋದರು, ಅದಕ್ಕೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹೇಗೆ ಕಾರಣಭೂತ ಆಯಿತು, ಕಾರಣ ಅಂದ್ರೆ ಅದಕ್ಕೆ ಯಾವ ರೀತಿಯಿಂದ ಪ್ರೋತ್ಸಾಹ ಕೊಟ್ಟರೆ ಯಾವುದನ್ನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಅವರ ಬದುಕಿನ ಬಗ್ಗೆ ಮಾತನಾಡ್ತಾ ಬಂದರು.
ಮುಖ್ಯವಾಗಿ ನಮ್ಮ ಸಿಬ್ಬಂದಿ ವರ್ಗ ಇದ್ದೀರಾ, ವಿದ್ಯಾರ್ಥಿಗಳಿದ್ದೀರಾ, ಪತ್ರಿಕಾ ಮಾಧ್ಯಮದವರಿದ್ದೀರಾ, ನಮ್ಮ ಆಪಲ್ ಸೆಂಟ್ರು ಮೋಹಿತ್ ಮತ್ತು ಎಲ್ಲ ಟೀಮು ಎಲ್ಲ ಟೀಮ್ ಇದ್ದೀರಾ. ತಮಗೂ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶ್ರೀಮಠದ ಅವಿನಾಭಾವ ಸಂಬಂಧ ನಮ್ಮ ಸಂಸ್ಥೆಯವರಿಗೆ, ಯಾಕೆಂದ್ರೆ ನಮ್ಮ ಹಿಂದಿನ ಅಧ್ಯಕ್ಷರು ಶ್ರೀಯುತ ಡಾಕ್ಟರ್ ಎಚ್ ಟಿ ಚೌಡಯ್ಯನವರು ಯಾವುದೇ ಒಂದು ಮೈಲ್ ಸ್ಟೋನ್ಸ್, ಒಂದು ಐವತ್ತು ವರ್ಷ ಇಪ್ಪತ್ತೈದು ವರ್ಷ ಯಾವುದೇ ಮೈಲ್ ಸ್ಟೋನ್ಸ್ ಇದ್ರು ನಮ್ಮ ಮಠದ ಸಂಸ್ಥಾಪಕರ ಮಠದ ಮುಖ್ಯ ಸ್ವಾಮೀಜಿಗಳಲ್ಲಿ ನಮ್ಮ ಕಾರ್ಯಕ್ರಮ ಅತಿಥಿಗಳಾಗಿ ಬಂದಿದ್ದಾರೆ ಸ್ವಾಮೀಜಿಯವರೇ. ಹಿಂದೆ ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಚೌಡಯ್ಯನವರು ಎರಡು ಮೂರು ಬಾರಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಈಗ ನಮ್ಮ ಐವತ್ತು ವರ್ಷದ ಕಾರ್ಯಕ್ರಮದಲ್ಲೂ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಅರವತ್ತು ವರ್ಷ ತಮ್ಮ ಮಠ ನಮ್ಮ ಮಠದ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಮ್ಮ ಮಠ ನಮ್ಮ ಸಂಸ್ಥೆ ಮೇಲೆ ತಾವು ನಿಕಟವಾಗಿ ಆಶೀರ್ವಾದ ಮಾಡ್ತಿರೋದಕ್ಕೆ ಸಂಸ್ಥೆಯ ವತಿಯಿಂದ ಶ್ರೀಮಠಕ್ಕೆ ನಾವು ಹೃದಯ ತುಂಬಿದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೀಗೆ ನಿಮ್ಮ ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ ಮುಂದುವರಿಲಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ, ಬಹು ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಂಜಿನಿಯರಿಂಗ್ ಕಾಲೇಜು ದಿವಂಗತ ಕೆ ವಿ ಶಂಕರಗೌಡರು, ಚೌಡಯ್ಯನವರು, ಸಿಂಗಾರಿಗೌಡರು, ಪಾಪಯ್ಯನವರು, ಎಚ್ ವಿ ವೀರೇಗೌಡರು, ಬೊಮ್ಮೇಗೌಡರು, ಹಲವಾರು ಮಂದಿ. ಯಾರು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಯಾಕಂದ್ರೆ ಅವ್ರ ಕುಟುಂಬದ ಕುಡಿಗಳು ಇವತ್ತು ಟ್ರಸ್ಟಿ ಆಗಿದ್ದಾರೆ. ಅಪ್ಪಿ ತಪ್ಪಿ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ. ಇವರೆಲ್ಲರೂ ಶ್ರಮದಿಂದ ಅರವತ್ತೊಂಬತ್ತು ಎಕರೆ ನಮ್ಮ ರೈತರು, ಕಳ್ಳಳ್ಳಿ ಗ್ರಾಮಸ್ಥರು, ಅನೇಕ ಬೇರೆ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಅವರು ಕೆಲವರು ಇನ್ನೂ ಖಾತೆ ಆಗಿಲ್ಲ, ಅವ್ರನ್ನೆಲ್ಲ ನಾವು ಸ್ಮರಿಸಬೇಕಾಗತ್ತೆ. ಇವತ್ತು ನಾವು ಅರವತ್ತು ವರ್ಷ ಮೈಲ್ ಸ್ಟೋನ್ ಸೇರಿದೀವಿ ಅಂದ್ರೆ ಹಿಂದೆ ದಿಗ್ಗಜರು ಹೋರಾಟ ಮಾಡಿ ರೈತರಿಂದ ಜಮೀನು ಪಡೆದು ಸಂಸ್ಥೆ ಕಟ್ಟೋದು ಅಂದ್ರೆ ಚಂದ ಎತ್ತು ಕಟ್ಟಿದ್ದಾರೆ. ನಾಟಕ ಆಡಿ ರೈತರು ಅವರು ಬಂದಿದ್ದ ಫಸ್ಟ್ ದುಡ್ಡಲ್ಲಿ ಸಂಸ್ಥೆಗೆ ದಾನ ಮಾಡಿದ್ದಾರೆ. ಅವ್ರನ್ನೆಲ್ಲರೂ ಈಗ ಸ್ಮರಿಸ್ಕೋಬೇಕಾಗತ್ತೆ. ಇವತ್ತು ನಾವೇನಾದ್ರು ಇಲ್ಲಿ ನಿಂತು ಮಾತಾಡ್ಬೇಕಾದ್ರೆ ಅವರೇ ಪ್ರಮುಖವಾದ ಕಾರಣಕರ್ತರು. ಕೆ ವಿ ಶಂಕರೇಗೌಡರು ಸ್ನೇಹಿತರು ಜೊತೆಗೂಡಿ ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಟ್ಟಿ ಅವ್ರ ಕಾಲಾದ ನಂತರ ನಮ್ಮ ಡಾಕ್ಟರ್ ಎಚ್ ಡಿ ಚೌಡಯ್ಯನವರು ಸುದೀರ್ಘ ಮೂವತ್ತು ವರ್ಷ ಈ ಸಂಸ್ಥೆಯ ಬಹಳ ಉತ್ತರ ಎತ್ತರಕ್ಕೆ ತಗೊಂಡೋಗಿ ತಗೊಂಡೋಗಿ ಒಂದು ಇಂಡಿಯಾ ವೈಡ್ ಹೆಸರು ಮಾಡಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ದು ಸ್ಪೋರ್ಟ್ಸ್ ಆಗ್ಬೋದು, ಎಜುಕೇಶನ್ ಆಗ್ಬೋದು, ಎಲ್ಲದರಲ್ಲೂ ಚೌಡಯ್ಯನವರು ಸಾಧನೆ ಮಾಡಿದ್ದಾರೆ. ನಮ್ಮ ಪ್ರಥಮ ಸೊಸೈಟಿ ಆದಾಗ ಮೊದಲನೇ ಅಧ್ಯಕ್ಷರಾದಂತ ಪಿ ಮಲ್ಲಯ್ಯನವರು ನೆನೆಸ್ಕೋಬೇಕಾಗಿದೆ. ಯಾಕಂದ್ರೆ ಅವರೇ ಅಧ್ಯಕ್ಷರು, ತಾತವ್ರ ಸೆಕ್ರೆಟರಿ ಇರ್ಬೇಕು ನನಗೆ ಗೊತ್ತಿದ್ದಂಗೆ. ಮಲ್ಲಯ್ಯನವ್ರನ್ನು ನೆನೆಸ್ಕೋಬೇಕಾಗಿದೆ. ತದನಂತರ ಏನು ಅಲ್ಲಿಂದ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತರ ಮಾರ್ಚ್ ಮೂವತ್ತೊಂದರಲ್ಲಿ ನಮ್ಮನ್ನು ಏನು ನಮ್ಮ ಧರ್ಮದರ್ಶಿಗಳೆಲ್ಲ ಸೇರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಇನ್ನ ಇಪ್ಪತ್ತು ದಿವಸ ಬಂದ್ರೆ ಐದು ವರ್ಷದ ಅವಧಿ ಮುಗಿತಾ ಇದೆ. ಎಲ್ಲರನ್ನೂ ಒಟ್ಟುಗೂಡಿ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಏನು ಆಪಲ್ ಸೆಂಟರ್ ಬಗ್ಗೆ ಒಂದು ವಿಶೇಷವಾಗಿ ಹೇಳ್ತೀನಿ. ಇದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.